ಇವುಗಳು ಸಾಮಾನ್ಯ ಪಾರಿವಾಳಗಳಲ್ಲ. ಸಾವಿರಾರು ಕಿಲೋಮೀಟರ್ ದೂರವನ್ನು ಕೆಲವೇ ದಿನಗಳಲ್ಲಿ ಕ್ರಮಿಸಲು ಸಾಮರ್ಥ್ಯವುಳ್ಳ ವಿಶೇಷ ತರಬೇತಿ ಪಡೆದ ಪಾರಿವಾಳಗಳು. ಈ ರೇಸ್ ಪಾರಿವಾಳ ಲೋಕದ ಕಥೆಯೇ ಬೇರೆ.
ಕಂಬಳ, ಜಲ್ಲಿಕಟ್ಟು, ಕುದುರೆ ರೇಸ್ ಬಗ್ಗೆ ಕೇಳಿದ್ದೀರಿ, ಆದರೆ ಪಾರಿವಾಳ ರೇಸ್ ಬಗ್ಗೆ ಕೇಳಿದ್ದೀರಾ? ಪಾರಿವಾಳಗಳು ಕೂಡ ರೇಸ್ ಇದೆ. ಹಾಗಾದರೆ ಪಾರಿವಾಳಗಳ ರೇಸ್ ಹೇಗೆ ನಡೀತದೆ, ಅವುಗಳನ್ನು ರೇಸ್ಗೆ ಹೇಗೆ ತಯಾರು ಮಾಡಲಾಗ್ತದೆ, ಅವುಗಳಿಗೆ ಹೇಗೆ ಆಹಾರ ನೀಡಲಾಗ್ತದೆ, ಈ ಬಗ್ಗೆ ವಿಶೇಷ ವರದಿ ಇಲ್ಲಿದೆ, ಬನ್ನಿ.
ಹೀಗೆ ಪಾರಿವಾಳವನ್ನ ಕೈಯಲ್ಲಿ ಹಿಡ್ಕೊಂಡು ನಿಂತಿರುವ ಇವರು ರವಿ, ಬೆಂಗಳೂರಿನ ದೇವನಹಳ್ಳಿ ಗ್ರಾಮದವರು. ಇವರ ಕೈಯಲ್ಲಿರುವ ಈ ಪಾರಿವಾಳ 1750 ಕಿಲೋಮೀಟರ್ ದೂರವನ್ನು ಕೇವಲ 4 ದಿನಗಳಲ್ಲಿ ಕ್ರಮಿಸಿ ದಾಖಲೆ ಬರೆದಿದೆ. ಪಾರಿವಾಳ ರೇಸ್ ಬಗ್ಗೆ ಕೆದಕುತ್ತಾ ಹೋದಂತೆ ನಮ್ಮ ಮುಂದೆ ತೆರೆದುಕೊಂಡಿದ್ದು ಅಚ್ಚರಿಯ ಲೋಕ.
ಡೆಲ್ಲಿ ವಿನ್ನರು. ಡೆಲ್ಲಿಗೆ ಬಂದು ನಾನು 7 ಬರ್ಡ್ಸ್ ಹಾಕಿದ್ದೆ. 7 ಬರ್ಡ್ಸಲ್ಲಿ 7 ಬರ್ಡ್ಸು ಬಂದಿದೆ. ಟೋಟಲ್ ಬಂದು 24 ಬರ್ಡ್ ಏನು ಹಾಕಿದ್ದು. 24 ಬರ್ಡಲ್ಲಿ ಟೋಟಲ್ 14 ಬರ್ಡ್ ಬಂದಿದೆ. ಅದರಲ್ಲಿ 13 ಬರ್ಡು 30 ಡೇಸಲ್ಲಿ ಒಳಗಡೆ ಬಂದಿದೆ. ಒಂದು ಬರ್ಡ್ ಲೇಟಾಗಿ ಬಂದಿದೆ 52 ಡೇಸ್ಗೆ. ಆದ್ರೂ ಇದೇ ಫಸ್ಟ್ ಟೈಮ್ ಸಕ್ಸಸ್ ಆಗಿರೋದು, ಅಷ್ಟು ಬರ್ಡ್ ಬಂದಿರೋದು ಡೆಲ್ಲಿ ರೈಸಲ್ಲಿ. ಇದು ಬಂದು ಗ್ವಾಲಿಯರ್ ವಿನ್ನರ್. ಗ್ವಾಲಿಯರ್ ಅಂತಂತಂದರೆ 1500 ಕಿಲೋಮೀಟರ್ ಏರ್ ಡಿಸ್ಟೆನ್ಸಲ್ಲಿ ಫಸ್ಟ್ ಪ್ಲೇಸ್ ಇವರೇ, ಇಂಡಿಯಾ ರೆಕಾರ್ಡ್ ಬರ್ಡ್ ಇದು. ಫೋರ್ತ್ ಡೇ ಮಾರ್ನಿಂಗ್ ಬಂದಿದ್ದೀವ್ರೆ. Third day complete, fourth day morning ಬಂದಿರೋದು. 1000 ಫಸ್ಟ್ ಪ್ಲೇಸ್ ಇದು, ಇಂಡಿಯಾ ರೆಕಾರ್ಡ್ ಮಾಡಿದ ಬರ್ಡು. 1000 ಅಂತಂದರೆ ಮಧ್ಯಪ್ರದೇಶದಲ್ಲಿ ಚಿಂದ್ವಾಡ ಅಂತ ಬರ್ತದೆ, ಚಿಂದ್ವಾಡದಲ್ಲಿ ಬಿಟ್ಟಿದ್ದು. ಫೋರ್ತು ಮಾರ್ನಿಂಗ್ 7 o'clock ಬಿಟ್ಟಿದ್ದು, ಫಿಫ್ತ್ ಮಾರ್ನಿಂಗು 9:30ಗೆ ಬಂದ, 9:28ಗೆ ಬಂದಿದೆ ಇವರೇ ಇದು.
ಇವುಗಳು ಹೋಮರ್ ಜಾತಿಗೆ ಸೇರಿದ ಪಾರಿವಾಳಗಳು. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬಿಟ್ಟು ಬಂದರೂ ಮರಳಿ ತನ್ನ ಗೂಡಿಗೆ ಬರೋದು ಈ ಪಾರಿವಾಳಗಳ ವಿಶೇಷ. ಹೀಗಾಗಿ ಇದೇ ಜಾತಿಯ ಪಾರಿವಾಳಗಳನ್ನು ಮಾತ್ರ ರೇಸ್ಗೆ ಬಳಸಲಾಗುತ್ತೆ. ಈ ಪಾರಿವಾಳಗಳನ್ನ ರೇಸ್ಗೆ ತಯಾರಿ ಮಾಡೋದು ಸುಲಭದ ಮಾತಲ್ಲ. ನಿತ್ಯ 3ರಿಂದ 4 ಗಂಟೆ ಇವುಗಳ ಆರೈಕೆ ಮಾಡಬೇಕು, ವ್ಯಾಯಾಮ ಮಾಡಿಸಬೇಕು, ದೇಹದ ತೂಕ ನಿಯಂತ್ರಿಸುವಂತಹ ಆಹಾರ ನೀಡಬೇಕು. ರಾಗಿ, ಗೋಧಿ, ಬಟಾಣಿ, ಸಜ್ಜೆ ಸೇರಿದಂತೆ ಸುಮಾರು 40 ಬಗೆಯ ಕಾಳುಗಳನ್ನು ಮಿಶ್ರಣ ಮಾಡಿ ನೀಡ್ತಾರೆ. ತೂಕ ಸ್ವಲ್ಪ ಹೆಚ್ಚಾದರೂ ರೇಸ್ನಲ್ಲಿ ಬಳಲಿ ಸೋತು ಬಿಡತ್ವೆ. ಹೀಗಾಗಿ ಅವುಗಳನ್ನು ಸಣ್ಣ ಮಕ್ಕಳಂತೆ ಸೂಕ್ಷ್ಮವಾಗಿ ನೋಡಿಕೊಳ್ಳಬೇಕು.
ಮೇವಲ್ಲೂ ಅಷ್ಟೇ, ನಾನು ಬಂದು ಪ್ರೋಟೀನ್ ಬಂದು ಒಂದು 35ರಿಂದ 40% ಕೊಡ್ತೀನಿ ಪ್ರೋಟೀನ್ ನಾನು. ಇನ್ನು ಕಾರ್ಬೋಹೈಡ್ರೇಟು ಇದೆಲ್ಲ ಬಂದು ಒಂದು 40% ಅಷ್ಟೇ. ಇನ್ನು ಬೇರೆ ಇದು ಆಯಿಲ್ ಸೀಡ್ಸ್ ಎಲ್ಲ ಬಂದು ಒಂದು 20% ಕೊಡ್ತೀನಿ. ಈ ಪಾರಿವಾಳದಲ್ಲಿ ಈ ಮೇಲ್ಗಡೆ ಪೌಡ್ರ್ ಕೋಟೆಡ್ ಎಲ್ಲ ಬರ್ತದಲ್ಲ, ಆ ಕೋಟೆಡ್ ಏನಂದರೆ ಅದು ಈಗ ಆರಬೇಕಾದ್ರೆ ಆ ಪೌಡ್ರ್ ಕೋಟೆಡ್, ಈ ಫೆದರ್ ಕೋಟ್ ಇಟ್ಕೊಂಡ್ರೆ ಪೌಡ್ರ್ ಕೋಟೆಡ್ ಬರ್ತದೆ ಇವರೇ. ಅದು ಇದ್ರೇ ಅದು ಅಕ್ಕಿ ಗಾಳಿಯಲ್ಲಿ ನುಗ್ಗಕ್ಕಾಗೋದು, ಫ್ರೀ ಆಗಿರ್ತದೆ. ಕೋಟೆಡ್ ಇಲ್ಲ ಅಂತಂದರೆ ಸ್ವಲ್ಪ ಏನೋ ಹಿಡ್ದಂಗೆ ಆಗ್ತದೆ.
ಗಾಳಿ ಫೆದರ್ ಸ್ವಲ್ಪ ರಫ್ ಇರಬಾರ್ದು, ಅದಕ್ಕೆ ಸಖತ್ ಸ್ಮೂತ್ ಇರಬೇಕು.
ಹುಟ್ಟಿದ ಒಂದು ವಾರದ ಒಳಗೆ ರೇಸ್ ಪಾರಿವಾಳಗಳ ಕಾಲಿಗೆ ಶಾಶ್ವತ ರಿಂಗ್ ಹಾಕ್ತಾರೆ. ರೇಸ್ ಪಾರಿವಾಳಗಳಿವು ಅನ್ನೋದರ ಗುರುತು ಇದು. ರಿಂಗ್ ಇರುವ ಪಾರಿವಾಳಗಳು ಮಾತ್ರ ರೇಸ್ನಲ್ಲಿ ಪಾಲ್ಗೊಳ್ಳಬಹುದು. ಜನವರಿಯಿಂದ ಏಪ್ರಿಲ್ ರೇಸ್ನ ಸಮಯ. 500 ಕಿಲೋಮೀಟರ್ನಿಂದ ಆರಂಭವಾಗುವ ರೇಸ್ 1750 ಕಿಲೋಮೀಟರ್ ದೂರದವರೆಗೂ ನಡೆಯುತ್ತೆ.
10 ಡೇಸ್ ಟು 12 ಡೇಸಲ್ಲಿ ಅಷ್ಟೇ ಹಾಕೋಕ್ಕಾಗೋದು ರಿಂಗು ಮರಿಗೆ. ಯಾಕಂದರೆ ಕಾಲು ದಪ್ಪ ಆಗ್ಬಿಡ್ತದೆ ಇವರೇ. ದಪ್ಪ ಆದಮೇಲೆ ನೀವು ಏನು ಮಾಡಿದ್ರು ಹಾಕೋಕ್ಕಾಗೋದೇ ಇಲ್ಲ. ಅದನ್ನು ಫೋರ್ಜರಿ ಸೇರ್ಸೋಕ್ಕೂ ಆಗಲ್ಲ. ಒಂದ್ಸಲಿ ಕಾಲು ಒಳಗಡೆ ರಿಂಗ್ ಹೋಯ್ತು ಅಂದರೆ ಮುಗೀತದು. ನಿಮಗೆ ಬೇಡ ಅಂದರೆ ಕಟ್ ಮಾಡ್ಬೋದು, ಬಿಟ್ಟರೆ ನೀವು ಮಾಮೂಲಿ ರಿಂಗ್ ಹಾಕಿರ್ತೀರಲ್ಲ ಅದೇ ಥರ ರಿಟರ್ನ್ ತೆಗಿಯೋಕ್ಕಾಗೋದೇ ಇಲ್ಲ. ಅದ್ರದ್ದು ಬಂದು ಡೇಟ್ ಆಫ್ ಬರ್ತದು ಅಂತ ಹೆಂಗೆ ಅಂದರೆ 24, 26 ಹುಟ್ಟಿರೋ ಮರಿ ಅಂತ ಲೆಕ್ಕ. ಅದು ವೀಕ್ಲಿ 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 ಇರ್ತದೆ. ಯಾವುದು ಶಾರ್ಟ್ ರೈಸು 500ವರೆಗೂ. 500 ಆದಮೇಲೆ 750 ರೈಸ್ ಬರ್ತದೆ. 750 ಅಂದರೆ ಅದನ್ನು ಲಾಂಗ್ ಡಿಸ್ಟೆನ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಅದು ಬಂದು ಫೆಡರೇಷನಿಂದ ಮಾಡ್ತೀವಿ. ಫೆಡರೇಷನಿಂದ ಅಂದರೆ ನಮ್ಮ ಬೆಂಗಳೂರಲ್ಲಿರೋ ಕ್ಲಬ್ಗಳು ಮತ್ತು ಕೋಲಾರ, KGF ಮತ್ತು ಎಲ್ಲ ಎಲ್ಲ ಹೆಚ್ಚು ಕಮ್ಮಿ ಒಂದು 10 ಕ್ಲಬ್ 12 ಕ್ಲಬ್ ಸೇರಿಕೊಂಡು ಮಾಡ್ತೀವಿ. ಈಗ ಮನೆಯಿಂದ ಬಂದು 8 ಮೀಟ್ರ್ 10 ಮೀಟ್ರ್ ಡಿಫ್ರೆನ್ಸ್ ಕೊಡ್ತಾರೆ ಇವರೇ. ಆಯಾ ಅಲ್ಲೇ ನಿಮಗೆ ಅದು ಆಪ್ ವರ್ಕ್ ಆಗೋದು. ನೀವು ಸ್ಕ್ಯಾನರು ಅಷ್ಟೇ, ನಿಮ್ಮ ಮೊಬೈಲು ಪಕ್ಕದಲ್ಲೇ ಇರಬೇಕು. ಆ ಬರ್ಡ್ಸ್ ಬರ್ತಾ ಇದ್ದಾಗೆ ಆ ಸ್ಕ್ಯಾನರ್ ಮೇಲೆ ಇಕ್ಕಿದ್ರೆ ನನ್ನ ಆ 8 ಮೀಟ್ರ್ ಒಳಗಡೆ ಸ್ಕ್ಯಾನ್ ಆಗ್ತದೆ. ನೀವು ಅದೇ ನೀವು ಇದು ಸ್ಕ್ಯಾನರ್ ಮಿಷಿನ್ ತೊಗೊಂಡಾಗ ಆಚೆ ತೊಗೊಂಡೋಗ್ಬಿಟ್ಟು ಆ 8 ಮೀಟ್ರಿಂದ ಆಚೆ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸ್ಕ್ಯಾನ್ ಆಗೋದೇ ಇಲ್ಲ. ಸ್ಕ್ಯಾನ್ ಆದ್ರೂ ಇನ್ವ್ಯಾಲಿಡ್ ಅಂತ ಬರ್ತದೆ.
ಅಚ್ಚರಿಯ ವಿಷಯ ಎಂದ್ರೆ ಈ ರೇಸ್ನಲ್ಲಿ ಗಂಡಿಗಿಂತ ಹೆಣ್ಣು ಹಕ್ಕಿಗಳನ್ನೇ ಬಳಸಲಾಗತ್ತೆ. ಹೆಣ್ಣು ಹಕ್ಕಿಗಳ ದೇಹ ತೂಕ ಕಡಿಮೆ ಇರುವುದರಿಂದ ಹಾಗೂ ಹಠಮಾರಿ ಸ್ವಭಾವ ರೇಸ್ಗೆ ಹೇಳಿ ಮಾಡಿಸಿದಂತಿವೆ. ಹವಾಮಾನ ವೈಪರೀತ್ಯ, ಶತ್ರುಗಳ ದಾಳಿಯನ್ನು ಎದುರಿಸಿಕೊಂಡು ಗಮ್ಯಸ್ಥಾನ ತಲುಪುವ ಇವುಗಳ ಛಲ ಪ್ರಕೃತಿ ವಿಸ್ಮಯವೂ ಹೌದು. ಪಾರಿವಾಳಗಳ ರೇಸ್ನ ಈ ಶೋಕಿ ದುಬಾರಿಯೇ. ವರ್ಷಕ್ಕೆ ಇವುಗಳ ಆರೈಕೆಗೆ 6ರಿಂದ 7 ಲಕ್ಷ ರೂಪಾಯಿ ಬೇಕೆನ್ನುತ್ತಾರೆ ರವಿ. ಅಲ್ಲದೆ ರೇಸ್ಗೆ ಹಾಕಿದ ಎಲ್ಲಾ ಪಾರಿವಾಳಗಳು ಹಿಂದಿರುಗಿ ಬರಬೇಕು ಅಂತೇನೂ ಇಲ್ಲ. ಬ್ರಿಟಿಷರಿಂದ ಭಾರತಕ್ಕೆ ಬಂದ ಈ ಶೋಕಿ ಇತ್ತೀಚೆಗಷ್ಟೇ ಹೆಚ್ಚು ಜನರನ್ನು ಆವರಿಸಿದೆ. ಸಾವಿರಾರು ಕಿಲೋಮೀಟರ್ ದೂರದಿಂದ ಎಲ್ಲಾ ಅಡೆತಡೆಗಳನ್ನು ಮೀರಿ ಮತ್ತೆ ಬರೋದೇ ಈ ರೇಸ್ ಪಾರಿವಾಳಗಳ ವಿಶೇಷ. ಇದು ಕೇವಲ ರೇಸಲ್ಲ, ಮನುಷ್ಯ ಮತ್ತು ಪಕ್ಷಿಯ ನಡುವಿನ ನಂಬಿಕೆಯ ಸಂಕೇತ, ಅದೃಷ್ಟದಾಟವೂ ಹೌದು.